ಉತ್ತರಕನ್ನಡ ಲೋಕಸಭಾ ಚುನಾವಣೆಯ ಶಿರಸಿ ನಗರ ಹಾಗೂ ಗ್ರಾಮೀಣ ಮಂಡಲದ ಅವಲೋಕನ ಸಭೆ ಸಿರ್ಸಿಯ ಪಂಡಿತ್ ದೀನ್ ದಯಾಳ್ ಭವನದಲ್ಲಿ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ನೇತೃತ್ವದಲ್ಲಿ ನಡೆಯಿತು.
ಸಿರಸಿಯಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಅವಲೋಕನ ಸಭೆಯಲ್ಲಿ ಮಾತನಾಡಿದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಈ ಬಾರಿ ಬಿಜೆಪಿಗೆ ಮತ ಚಲಾಯಿಸಿ ಮೋದಿಯವರ ಕನಸಿನ 2047ರ ವಿಕಸಿತ ಭಾರತ ಕಟ್ಟಲು ಅಳಿಲು ಸೇವೆ ಮಾಡಿದಂತಾಗಿದೆ ಎಂದು ಹೇಳಿ ಚುನಾವಣೆಯಲ್ಲಿ ಕಾರ್ಯನಿರ್ವಹಿಸಿದ ಕಾರ್ಯಕರ್ತರನ್ನು ಅಭಿನಂದಿಸಿದರು ಮತ್ತು ಶಕ್ತಿ ಕೇಂದ್ರ ಹಾಗೂ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರ ಬಳಿ ಚುನಾವಣೆಯ ಬಗ್ಗೆ ಅವಲೋಕನ ಮಾಡಿ ಮಾಹಿತಿ ಪಡೆದುಕೊಂಡರು.
ಶಾಲೆ ಪ್ರಾರಂಭ ಆಗಬೇಕು, ಪುಸ್ತಕ ಸಮವಸ್ತ್ರ ಬಂತ ಇಲ್ಲ ನೋಡಬೇಕು, ಇನ್ನೂ ಬರಲಿಲ್ಲ, 30% 20% ಬಂದದೆ. ಅದನ್ನು ಬಿಟ್ಟು ಇಲ್ಲಿ ಅಡಿಕೆ ರೇಟ್ ಎಷ್ಟು ಗೊತ್ತಿಲ್ಲ, ಮೆಣಸಿನ ರೇಟ್ ಎಷ್ಟು ಗೊತ್ತಿಲ್ಲ, ಅವನು ತಂದು ಶಿಕ್ಷಣ ಇಲ್ಲಿ ಆಡಳಿತಾಧಿಕಾರಿ ಹಾಕಿ ಇದು ರಾಜಕೀಯವಾಗಿ ಸಹಕಾರಿ ಕ್ಷೇತ್ರ ಇವತ್ತು ದುರ್ಬಳಕೆ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಇದೆ. ನಾವು ಇವಾಗ ನೋಡ್ತಿದ್ದೇವೆ ದಿನ ಬೆಳಗಾದ ಪತ್ರಿಕಾ ಹೇಳಿಕೆಗಳನ್ನೆಲ್ಲ, ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆ ಆಗಿದೆ. ಸಹಕಾರಿ ಕ್ಷೇತ್ರದ ಮೌಲ್ಯಗಳನ್ನ ಇದು ಗಾಳಿಗೆ ತೂರಿದೆ. ನಮ್ಮ ಜಿಲ್ಲೆಯ ಸಹಕಾರಿ ಕ್ಷೇತ್ರ ಹೆಮ್ಮೆಯ ಕ್ಷೇತ್ರ. ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯವಾದ ಈ ರೀತಿ ನೇರ ಹಸ್ತಕ್ಷೇಪ ನಾನು ಅದನ್ನು ಖಂಡಿಸ್ತೇನೆ. ಮತ್ತು ಪ್ರಜಾಪ್ರಭುತ್ವದಲ್ಲಿ ಮತದಾರರು ಅವರ ಸಹಕಾರಿ ಕ್ಷೇತ್ರದಲ್ಲಿ ಯಾವ ತೀರ್ಮಾನವನ್ನು ಕೊಟ್ಟಿದ್ದಾರೋ ಆ ತೀರ್ಮಾನವನ್ನು ಗೌರವಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಸರ್ಕಾರ ತಕ್ಷಣ ಆಡಳಿತಾಧಿಕಾರಿಯನ್ನು ತೆಗೆದು ಅಲ್ಲಿ ಆಡಳಿತ ಮಂಡಳಿಗೆ ಅಧಿಕಾರವನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನ ಬಿಜೆಪಿಯ ಇವತ್ತಿನ ಈ ಸಭೆ ಮಾಡ್ತಾ ಇದೆ, ನಾವೆಲ್ಲ ಮಾಡ್ತಾ ಇದ್ದೇವೆ. ನನಗನ್ಸುತ್ತೆ ಜೂನ್ 4 ಲೋಕಸಭೆ ಚುನಾವಣೆ ಫಲಿತಾಂಶ ಬಂದ ಮೇಲೆ DK Shivakumar ಅವರ ಮತ್ತು ಸಿದ್ದರಾಮಯ್ಯನವರ ಒಳಜಗಳದಿಂದ ಈ ಸರ್ಕಾರ ತನ್ನಿಂತಾನೇ ಬೀಳುತ್ತೆ. ನಾವು ಬಿಜೆಪಿಯವರು ಏನು ದೂರಬೇಕಾಗುವುದಿಲ್ಲ, ಅವರೇ ಬೀಳ್ತಾರೆ ಅನ್ನೋ ಸ್ಥಿತಿ ಇದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ, ಪ್ರತಿಪಕ್ಷವಾಗಿ ಮುಂದಿನ ದಿನದ ಸವಾಲನ್ನ ಎದುರಿಸುವ ಜವಾಬ್ದಾರಿ ದೊಡ್ಡದಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲ ಹಂತದಲ್ಲೂ ಇದಕ್ಕೆ ಸಿದ್ಧರಾಗಬೇಕು ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ವೇಳೆ ಕೊನೆಯಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗೋದು ನಿಶ್ಚಿತ ಇದೆ. ನಾವು ಈ ಕ್ಷೇತ್ರದಲ್ಲಿ ನೀವು ನನ್ನನ್ನು ಗೆಲ್ಲಿಸೋದು ನಿಶ್ಚಿತ ಇದೆ. ನಾವು 400ಕ್ಕಿಂತ ಹೆಚ್ಚು ಸ್ಥಾನ ಗೆದ್ದು ಮೂರನೇ ಬಾರಿಗೆ ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ ವಿಕಸಿತ ಭಾರತದಲ್ಲಿ ಮುನ್ನಡೀತಾ 2047ಕ್ಕೆ ಅಭಿವೃದ್ಧಿಯ ಹೊಂದಿದ ಭಾರತ ಆಗೋದಕ್ಕೆ ನಾವು ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಜವಾಬ್ದಾರಿಗಳಿಂದ ನಾವು ಒಂದು ಅಳಿಲು ಸೇವೆ ಮಾಡಿದ್ದೇವೆ ಎನ್ನುವಂತಹ ಒಂದು ಭಾವನೆಯನ್ನು ನಮ್ಮಲ್ಲಿ ಬಲಗೊಳಿಸ್ಕೊಳ್ಬೇಕು.
ನಾವು ಆ ದುಷ್ಟಶಕ್ತಿಗಳ ಸಂಹಾರಕ್ಕೆ ರಾಮರ ಲಕ್ಷ್ಮಣರು ಸೇತುವೆಯನ್ನು ಕಟ್ಟುವಾಗ ಆ ಅಳಿಲು ತನ್ನ ಸೇವೆಯನ್ನು ಸಲ್ಲಿಸಿರೋದು ನಮ್ಗೆ ಗೊತ್ತಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ದುಷ್ಟಶಕ್ತಿಗಳ ಕಾಂಗ್ರೆಸ್ನಂತವರ ವಿಚಾರಧಾರೆಯನ್ನ ನಾವು ಅದನ್ನು ಸಂಹರಿಸಿ ಈ ದೇಶಕ್ಕೆ, ಧರ್ಮಕ್ಕೆ ಒಳ್ಳೆಯದಾಗುವಂತಹ ನಮ್ಮ ಈ ರಾಷ್ಟ್ರೀಯ ಏಕತೆ, ಅಖಂಡತೆ, ಸಮಗ್ರತೆಗೆ ರಕ್ಷಣೆ ಸಿಗುವಂತ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಏನ್ ಮಾಡ್ತಾ ಇದೆಯೋ ಈ ಕೆಲಸಕ್ಕೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗೋದಕ್ಕೆ ನಾವು ನಮ್ಮ ಅಳಿಲು ಸೇವೆಯನ್ನು ಚುನಾವಣೆಯಲ್ಲೂ ಮಾಡಿದ್ದೇವೆ, ನಮ್ಮ ಪಕ್ಷದ ಜವಾಬ್ದಾರಿಯನ್ನು ನಾವು ಮಾಡ್ತಿದ್ದೇವೆ ಅನ್ನುವಂತಹ ತೃಪ್ತಿಯನ್ನ ನಾವು ಹೊಂದಬೇಕು. ನಾವು ಇಂಥ ಕೇವಲ ಚುನಾವಣೆಯ ಗೆಲುವಷ್ಟೇ ಅಲ್ಲ, ನಾವು ಮಾಡ್ತಾ ಇರುವಂತ ಕೆಲಸದ ಬಗ್ಗೆ ನಮಗೆ ಸಮಾಧಾನ, ತೃಪ್ತಿಯನ್ನ ನಾವು ತಂದುಕೊಳ್ಬೇಕು. ಯಾಕೆಂದ್ರೆ 2047ಕ್ಕೆ ಭಾರತ ಅಭಿವೃದ್ಧಿ ಹೊಂದಿದ ದೇಶದ ಸಾಲಿನಲ್ಲಿದ್ದು ಜಗತ್ತಿಗೆ ಗುರುವಾಗಿ ಮಾರ್ಗದರ್ಶನ ಮಾಡೋ ನೇತೃತ್ವವನ್ನು ವಹಿಸ್ತಾ ಇದೆ. ನನಗೆ ಮಧು ಬಂಗಾರಪ್ಪನವರು ಏನ್ ಮಾಡ್ತಿದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಮೊನ್ನೆ ಕೆಇ ಒಳಗೆ 60 ಪ್ರಶ್ನೆಯಲ್ಲಿ 15 ಪ್ರಶ್ನೆ ಔಟ್ ಆಫ್ ಸಿಲೆಬಸ್. ಅರೆ, ಮಕ್ಕಳ ಭವಿಷ್ಯ ರೂಪಿಸುವಂತ ಕೆಇಎ ಸಿಇಟಿ 15 ಪ್ರಶ್ನೆಯನ್ನ ಔಟ್ ಆಫ್ ಸಿಲೆಬಸ್ ಕೇಳ್ತಾರೆ ಅಂತ ಆದ್ರೆ ನಮ್ಮ ಶಿಕ್ಷಣ ಇಲಾಖೆ ಏನಾಗ್ತಾ ಇದೆ? ಅಕ್ಕಪಕ್ಕದ ಕಟ್ಟಡ ಅದು ಕೆಇಎ ಮತ್ತು ಪಿಯುಸಿ. ಇಲ್ಲಿರೋ ಸಿಲೆಬಸ್ ಏನು ಅಂತ ಇವ್ರಿಗೆ ಗೊತ್ತಿಲ್ಲ ಅಂತಾದ್ರೆ ಯಾವ ರೀತಿಯಾದಂತಹ ಆಡಳಿತ ನಡೀತಾ ಇದೆ? ಮಕ್ಕಳ ಭವಿಷ್ಯದ ಜೊತೆಗೆ ಹೇಗೆ ಚೆಲ್ಲಾಟ ಆಡ್ತಾ ಇದೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ? ಔಟ್ ಆಫ್ ಸಿಲೆಬಸ್ ಇಂದ 15 ಪ್ರಶ್ನೆ. ಮೊನ್ನೆ ಇದಕ್ಕಿಂತಲೂ ಆಘಾತಕಾರಿಯಾದಂತಹದ್ದು ಅಂದ್ರೆ, ಮೊನ್ನೆ ಎಸ್ಎಸ್ಎಲ್ಸಿ ಒಳಗೆ 35ಕ್ಕೆ 20 ಮಾರ್ಕ್ಸ್ ಗ್ರೇಸ್ ಕೊಟ್ಟಿದ್ದಾರೆ. ಎಷ್ಟು? 20 ಮಾರ್ಕ್ಸ್. ನಮಗೂ ನಿಮ್ಗೂ ಎಷ್ಟಿತ್ತು ಗ್ರೇಸ್ ಮಾರ್ಕ್ಸ್? ಆ ಕಾಲದಲ್ಲಿ ಇರಲಿಲ್ಲ. ಆಮೇಲೆ ಆಮೇಲೆ ಈ ಕೊರೋನಾ ಟೈಮ್ನಲ್ಲೆಲ್ಲ 50 ಕೊಡೋ ಸ್ಥಿತಿ ಇತ್ತು. ಆದ್ರೆ 20 ಮಾರ್ಕ್ಸ್ ಗ್ರೇಸ್ ಕೊಟ್ಟು ಈಗ ಈ SLC PUC ಫಲಿತಾಂಶ ಬಂದಿದೆ. ಪಿಯುಸಿ ಮತ್ತು ಬೇರೆ ಗ್ರೇಸಿನ ವಿಷಯ ಇದೆ. ಅರೆ, ನಮ್ಮ ಮಕ್ಕಳು 15 ಮಾರ್ಕ್ಸ್ ಬರೆದ್ರೆ ಸಾಕು. ಈಗ 20 ಮಾರ್ಕ್ಸ್ ಅಂದ್ರೆ ಪಾಸ್ ಆಗಲಿಕ್ಕೆ 20 ಮಾರ್ಕ್ಸ್ ಸರ್ಕಾರ ಕೊಡುತ್ತೆ. ಅಂದ್ರೆ ಮಕ್ಕಳಲ್ಲಿ ಶೈಕ್ಷಣಿಕ ಸಾಮರ್ಥ್ಯ ಏನು ಬೆಳಿಬಹುದು, ಆ ಶಿಕ್ಷಕರು ಹೇಗೆ ಪಾಠ ಮಾಡಬೇಕು, ಅಧಿಕಾರಿಗಳು ಇದನ್ನು ಹೇಗೆ ನಿರ್ವಹಣೆ ಮಾಡಬೇಕು. ನಾನು ಹೇಳಿದೆ, ಎಲ್ಲ ಮಕ್ಕಳು ಪಾಸ್ ಅಂತ ಹೇಳ್ಬಿಡ್ರಿ, 35 ಗ್ರೇಸ್ ಕೊಟ್ಬಿಡ್ರಿ ಬೇಕಾದ್ರೆ ಅಂತ. ತಮಾಷೆ ಶಿಕ್ಷಣ ಇಲಾಖೆ ಮಾಡ್ತಿದ್ದಾರೆ. ಈ ಮಧು ಬಂಗಾರಪ್ಪನವರು ಈ ಇಲಾಖೆ ನಡೆಸೋದಕ್ಕೆ ಅಸಮರ್ಥರಿದ್ದಾರೆ. ಮೊನ್ನೆ ಮತ್ತೊಂದು
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ಅಶೋಕ್ ಚಲವಾದಿ, ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಶಿರಸಿ ಸಿದ್ದಾಪುರ ಚುನಾವಣೆ ಸಂಚಾಲಕರಾದ ಆರ್ಡಿ ಹೆಗಡೆ, ಶಿರಸಿ ನಗರ ಮಂಡಲ ಅಧ್ಯಕ್ಷರಾದ ಆನಂದ್ ಸಾಲೇರ್, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಉಷಾ ಹೆಗಡೆ, ಜಿಲ್ಲಾ ಕಾರ್ಯದರ್ಶಿ ಶರ್ಮಿಳಾ ಮಾದನಗೇರಿ, ಜಿಲ್ಲಾ ಕೋಶಾಧ್ಯಕ್ಷರಾದ ರಮಾಕಾಂತ್ ಭಟ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಪ್ರೇಮ್ ಕುಮಾರ್ ನಾಯ್ಕ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ರಮೇಶ್ ನಾಯ್ಕ್ ರವರು ಹಾಗೂ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರು, ಬೂತ್ ಅಧ್ಯಕ್ಷರು, ಮಹಾಶಕ್ತಿ ಕೇಂದ್ರ ಪ್ರಭಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara Plus News, Sirsi.